ಹಿಂದುತ್ವ ಎಂದ್ರೆ ಒಂದೇ ಜಾತಿಗೆ, ಒಂದೇ ಧರ್ಮಕ್ಕೆ ಸೇರಿದ್ದಲ್ಲ: ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿಕೆ.
ನಾನು ಹಿಂದುತ್ವದ ಬಗ್ಗೆ ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗೇ ಸಾಯ್ತೇನೆ. ಅದು ಹೇಳೋದ್ರ ಜೊತೆಗೆ ನಾನು ಯಾವುದೇ ಬೇರೆ ಧರ್ಮವನ್ನ ಟೀಕೆ ಮಾಡಲ್ಲ. ಇದೇ ಹಿಂದುತ್ವ. ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗ್ತಾ ಇರೋದನ್ನ ಸರಿ ಮಾಡಬೇಕು, ದಲಿತರಿಗೆ ಆಗ್ತಾ ಇರೋಂಥ ಅನ್ಯಾಯವನ್ನು ಸರಿ ಮಾಡಬೇಕು, ಇಡೀ ಹಿಂದೂ ಸಮಾಜಕ್ಕೆ ಏನೇ ತೊಂದರೆ ಆಗತ್ತೆ ಆ ತೊಂದರೆಗಳನ್ನ ಸರಿ ಮಾಡೋ ದಿಕ್ಕಿನಲ್ಲಿ ಬ್ರಿಗೇಡು ದೊಡ್ಡ ಸಂಘಟನೆಯಾಗಿ ಬೆಳಿಬೇಕು ಅನ್ನೋದನ್ನ ನಾವು ಪ್ರತಿಜ್ಞೆ ಮಾಡಿದ್ದೇವೆ. ಆ ಸಾವಿರದ ಎಂಟಕ್ಕೂ ಹೆಚ್ಚಿಗೆ ಪೂಜ್ಯ ಸ್ವಾಮೀಜಿಗಳು ನಮ್ಗೆ ಆಶೀರ್ವಾದ ಮಾಡಿದ್ದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಆ ಒಂದು ಕಾರ್ಯಕ್ರಮಕ್ಕೆ ಈ ಸಾವಿರದ ಎಂಟು ಸ್ವಾಮಿಗಳ ಜೊತೆಗೆ ನಮ್ಮೆಲ್ಲರೂ ಕೂಡ ದೈವಿ ಸ್ವರೂಪರಾದ ಕನ್ನೇರಿಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಮತ್ತು ಕಾಗಿನೆಲೆಯ ತಿಂತಿಣಿ ಬ್ರಿಡ್ಜ್ ಶಾಖಾ ಮಠದ ಶ್ರೀ ಸಿದ್ದರಾ ಸಿದ್ದರಾಮಯ್ಯ ಮಹಾಪುರಿಗಳು ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಉದ್ಘಾಟನೆ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಬಹಳ ಸ್ಫೂರ್ತಿಯಿಂದ ಬರುವಂಥ ದಿನ ಕೆಲಸ ಮಾಡಬೇಕು ಅನ್ನೋಂಥ ಪ್ರೇರಣೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆ ಬಂದಂಥ ಎಲ್ಲ ಸ್ವಾಮಿಗಳು ಕೂಡ ನಮ್ಮನ್ನು ಹೇಗೆ ಈ ಸಂಘಟನೆ ಬಳಸ್ಕೋತೀರಿ, ನಮ್ಮನ್ನು ಹೇಗೆ ಈ ಹಿಂದೂ ಸಮಾಜದ ಏಳಿಗೆಗೆ ಬಳಸ್ಕೋತೀರಿ ಅನ್ನಂತ ಇವತ್ತು ಆ ಕಾರ್ಯಕ್ರಮ, ಬ್ರಿಗೇಡಿನ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾದ ದಿಕ್ಕಿನಲ್ಲಿ ಅನೇಕ ಸಾಧು ಸಂತರು ಹೋರಾಟ ಮಾ-, ಓಡಾಟ ಮಾಡಿದ್ದಾರೆ. ಆ ಎಲ್ಲ ಸಾಧು ಸಂತರ ಮಾರ್ಗದರ್ಶನದಲ್ಲಿ ಓಡಾಟ ಮಾಡಿದಂಥ ಕಾರ್ಯಕರ್ತರ ಒಂದು ಸಭೆ ಇವತ್ತು ನಾವು ಮಾಡಿದ್ದೇವೆ. ಬರುವಂಥ ದಿನ ನಮ್ಮ ಉದ್ದೇಶ ಈಡೇರಿಸೋದಕ್ಕೆ ಅಂದ್ರೆ ಉದ್ದೇಶ ಏನು ಅಂತಂದ್ರೆ, ಹಿಂದುಳಿದ ವರ್ಗ, ದಲಿತ ವರ್ಗ, ಇಡೀ ಹಿಂದೂ ಸಮಾಜದ ಎಲ್ಲ ಜಾತಿಗಳ ಅಭಿವೃದ್ಧಿಗೆ ನಾವೇನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ರೂಪುರೇಷೆಗಳನ್ನು ನಾವು ಇವತ್ತು ಈ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ನಂಗೆ ತುಂಬ ಸಂತೋಷ ಆಗುತ್ತೆ. ಯಾವ ಎಂ ಎಲ್ ಎನೂ ಇಲ್ದೇನೆ, ಯಾವ ಮಂತ್ರಿನೂ ಇಲ್ದೇನೆ, ಸಾಧು ಸಂತರಿರ್ಬೋದು, ಆ ಸಾಧು ಸಂತರ ಭಕ್ತರಿರ್ಬೋದು, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಒಬ್ರಿಗೂ ಕೂಡ ನಾವು ಒಂದು ರೂಪಾಯಿ ದುಡ್ಡು ಕೊಡ್ಲಿಲ್ಲ. ಕರೆ ಕೊಟ್ಟಿದ್ದು ಸ್ವಾಮಿಗಳಷ್ಟೇನೆ, ನೀವೆಲ್ಲ ಬರಬೇಕು. ಎಲ್ಲಾ ಸ್ವಾಮಿಗಳು ಕೂಡ ಜಾತಿಯನ್ನ ಮೀರಿ ಒಟ್ಟಿಗೆ ಬಂದರು. ಆ ಭಕ್ತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಸಂಘಟನೆ ನಾವು ಬಲಪಡಿಸ್ತೇವೆ ಅನ್ನೋಂಥ ತೀರ್ಮಾನವನ್ನು ತಗೊಂಡ್ಬಂದಿರೋದು ನಿಜಕ್ಕೂ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ಆಗಿದೆ. ಬರುವಂಥ ದಿನ ಪ್ರತಿ ತಾಲೂಕಲ್ಲಿ, ಪ್ರತಿ ಜಿಲ್ಲೆನಲ್ಲೂ ಕೂಡ ಈ ಬ್ರಿಗೇಡಿನ ಸಮಿತಿಗಳನ್ನ ಮಾಡಿ ಈ ಸಾಧು ಸಂತರು ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ ಆ ದಿಕ್ಕಲ್ಲಿ ಈ ಒಂದು ಸಂಘಟನೆಯನ್ನು ಕಟ್ತೇವೆ, ಈ ಸಮಾಜದ ಋಣವನ್ನು ತೀರಿಸ್ತೇವೆ ಅನ್ನೋದು ಮಾತು ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಹಿಂದುತ್ವದ ಬಗ್ಗೆ ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗೇ ಸಾಯ್ತೇನೆ. ಅದು ಹೇಳೋದ್ರ ಜೊತೆಗೆ ನಾನು ಯಾವುದೇ ಬೇರೆ ಧರ್ಮವನ್ನ ಟೀಕೆ ಮಾಡಲ್ಲ. ಇದೇ ಹಿಂದುತ್ವ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.